ಹೇಗಿದೆ?
ಪರವಾಗಿಲ್ಲ, ಸಾಧಾರಣವಾಗಿದೆ. ಆದರೆ ಇನ್ನೂ ಸ್ವಲ್ಪ ಮೇಕಿಂಗ್ ವರ್ಕ್ ಎಲ್ಲ ಚೆನ್ನಾಗಿ ಆಗಬೇಕಾಗಿತ್ತು.
ಎರಡ್ನೂರನೇ ದಿನ ಓಡ್ತಾ ಇದೆ, ಏನು ಅನಿಸ್ತಾ ಇದೆ ಸರ್ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ?
ಇದು ಎರಡು ನೂರು ದಿನ ಓಡ್ತು ಅಂತಲ್ಲ, ಜನರ ಮನಸ್ಸಲ್ಲಿ ಯಾವ ಥರ ತಾಗುತ್ತೆ ಅನ್ನೋದು.
Okay sir.
ಒಳ್ಳೆ ಪ್ರಯತ್ನ, ಮೊದಲನೇ ಪ್ರಯತ್ನ ಸಕ್ಸಸ್ ಆಗುತ್ತೆ. ಜನ ಕನ್ನಡ ಫಿಲಿಮ್ ನೋಡಬೇಕು.
ಎರಡ್ನೂರನೇ ದಿನ ಸಂಭ್ರಮ ಸರ್ ಭಗೀರಥ ಫಿಲಮ್ಗೆ.
ಖಂಡಿತ ಚೆನ್ನಾಗಿದೆ.
ಓಕೆ, ಇಷ್ಟ ಆಯ್ತಾ?
ಪಿಕ್ಚರೇ ಇಷ್ಟ ಆಗಿದೆ ನನಗೆ. ಒಂದು ಸೀನ್ ಬಗ್ಗೆ ನೀವು ಮಾತಾಡಿದ್ರೆ ನಮಗೆ ಪೂರಾ ಪಿಕ್ಚರ್ ಇಷ್ಟ ಆಗಿದೆ.
ಎರಡ್ನೂರನೇ ದಿನ ಸಂಭ್ರಮ ಮಾಡ್ತಾ ಇದೆ ಸರ್.
ಹಾಂ ಸರ್, ಪಿಕ್ಚರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಅಂತ ಓಡಿದೆ ಫಿಲಮು.
Okay, hero acting
sir ಪೂರಾ ಫಿಲಮೇ ಇಷ್ಟ ಆಗಿದೆ.
ಓಕೆ.
ತುಂಬ ಸೂಪರ್ ಆಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ. ನಮಗೆ ಆ್ಯಕ್ಷನ್ಗಿಂತ ಸಾಂಗ್ಸ್ ಎಲ್ಲ ಇಷ್ಟ ಇದೆ, ಚೆನ್ನಾಗಿದೆ ಫಿಲ್ಮ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್ ಆಗಿದೆ ಫಿಲಿಮ್?
ಸ್ವಲ್ಪ ಮೆಸೇಜ್ ಚೆನ್ನಾಗಿದೆ.
ಇನ್ನೂರನೇ ದಿನ ಸಂಭ್ರಮ ಮಾಡ್ತಾ ಇದೆ ಸಿನಿಮಾ ತಂಡ.
ಹೌದು, ಅದು ಫಿಲಿಮ್ ಚೆನ್ನಾಗಿರೋದ್ರಿಂದ ಇನ್ನೂ ಡೇಸ್ ಓಡಿದೆ. ತುಂಬ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಅದೆಲ್ಲ ಹೇಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದೆ.
Okay sir.
Action action ಎಲ್ಲ ಚೆನ್ನಾಗಿ ಬಂದಿದೆ, ಆ್ಯಕ್ಷನ್ ಚೆನ್ನಾಗಿ ಬಂದಿದೆ, ಸಾಂಗ್ ಚೆನ್ನಾಗಿದೆ, ಒಳ್ಳೆ ಫೋಟೋಗ್ರಾಫ್ ಆಗಿದೆ, ಚೆನ್ನಾಗಿ ತೋರಿಸಿದ್ದಾರೆ.
Super
sir. Super sir, super ಇದೆ ಸರ್ ಮೂವಿ. ಮತ್ತು ಪ್ರೆಸ್ ಅವ್ರ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ ಸರ್. ಆಮೇಲೆ ಒಂದು ಹುಡುಗಿ ಬಗ್ಗೆ ಎಲ್ಲ ಚೆನ್ನಾಗಿದೆ, ಪ್ರೀತಿ ಬಗ್ಗೆ ಎಲ್ಲ ಚೆನ್ನಾಗಿ ಮೂವಿ ಮಾಡಿದ್ದಾರೆ. ಆಮೇಲೆ ಸಾಂಗ್ ಎಲ್ಲ ಸೂಪರ್ ಇದೆ.
ಇತ್ತೀಚೆಗೆ ಇನ್ನೂರು ದಿನ ಸಿನಿಮಾಗಳು ಓಡೋದು ಕಮ್ಮಿ, ಒಂದು ವಾರದಲ್ಲಿ ಎರಡು ವಾರದಲ್ಲಿ ಹೋಗ್ತವೆ ಥಿಯೇಟ್ರಿಂದ. ಬಟ್ ಈ ಸಿನಿಮಾ ಇನ್ನೂರನೇ ದಿನ ಸಂಭ್ರಮ ಮಾಡ್ತಾ ಇದೆ.
ಹಾಂ ಹಾಂ ಚೆನ್ನಾಗಿದೆ ಅಂತ ಮಾಡ್ತಾ ಇದ್ದಾರೆ ಸರ್, ಅದನ್ನೇ ಹೇಳ್ತಾರೆ. ಚೆನ್ನಾಗಿದೆ ಮೂವಿ ಎಲ್ಲ, ಸೈಲೆಂಟ್ ಇದೆ ಮೂವಿ, ಅಷ್ಟೇನು ಓವರ್ ಆಗಿಲ್ಲ. ಫೈಟ್ಸ್ ಎಲ್ಲ ಲೈಟ್ ಆಗಿದೆ ಅಷ್ಟೇ, ಓವರ್ ಫೈಟ್ಸ್ ಇಲ್ಲ. ಆಮೇಲೆ ಜಾಸ್ತಿ ಗ್ರಾಫಿಕ್ಸ್ ಇಲ್ಲ, ಚೆನ್ನಾಗಿದೆ ಮೂವಿ.
ನ್ಯಾಚುರಲ್ ಆಗಿದೆ ಅಂತೀರಾ?
ನ್ಯಾಚುರಲ್ ಇದೆ.
ಹೀರೋ ಆಕ್ಟಿಂಗ್ ಇದೆ?
ಹೀರೋ ಸೂಪರ್ ಇದೆ ಸರ್, ಚೆನ್ನಾಗಿದೆ.
ಹಾಂ ಹಾಂ ಸಾಂಗ್ಸ್ ಎಲ್ಲ ಇಷ್ಟ ಆಯಿತು?
ಹಾಂ ಸರ್, ಸಾಂಗ್ಸ್ ಇಷ್ಟ ಆಗಿದೆ sir.
Thank you sir.
Super sir, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ರೈತರ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಭಾಗ ಟೂ ಏನಾದ್ರು ಅದಕ್ಕೆ ಕೇಳಿದೆ ನಾನೀಗ, ಮಾಡ್ತೀರಾ ಸರ್? ಆಯಿತು ಮಾಡ್ತೀವಿ ಅಂದರು. ಹಂಗಾಗಿ ನೋಡೋಣ.
ಇರ್ ಇನ್ನೂರನೇ ಸಂಭ್ರಮ ಮಾಡ್ತಾ ಇದೆ ಫಿಲಿಮು, ಎರಡು ನೂರು ದಿನ ಓಡ್ತಾ ಇದೆ.
ಹೌದು ಸರ್, ಚೆನ್ನಾಗಿದೆ. ಚೆನ್ನಾಗಿದೆ ಫಿಲಮ್, ಹಂಗಾಗಿ ಇನ್ನೂರನೇ ಸಂಭ್ರಮ ನಡೀತಿದೆ.
Okay, super
super.
ಹೇಗಿದೆ ಮೇಡಮ್ ಫಿಲಮ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತಮ್ಮ?
ಅವರು ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ವ್ಯಕ್ತಿತ್ವ, ಸೂರ್ಯಪ್ರಕಾಶ್ ಪಾತ್ರದಲ್ಲಿರೋದು, ಹೆಣ್ಣಿನ ಬಗ್ಗೆ ಅನುಕಂಪ, ಕೋಮುವಾದ ಹೆಣ್ಣಿಗೆ ಮರುಜೀವ ತುಂಬುವುದು, ಅವಳನ್ನು ಬಿಟ್ಟು ಬೇರೆ ಹೆಣ್ಣಿನ ಕಡೆ ನೋಡಲಾರ್ದೆ ಮನಸ್ಸಿಟ್ಕೊಂಡು ಹೋಗೋದು ತುಂಬ ಚೆನ್ನಾಗಿದೆ.
ಎಸ್. ಒಂದು ವಾರ ಎರಡು ವಾರದಲ್ಲೇ ಸಿನಿಮಾಗಳು ಥಿಯೇಟ್ರಿಂದ ಎತ್ತಂಗಡಿ ಆಗ್ತವೆ. ಬಟ್ ಈ ಸಿನಿಮಾ ಇನ್ನೂರು ದಿನ ಆಚರಣೆ ಮಾಡ್ತಾ ಇದೆ.
ಇನ್ನೂ ತುಂಬ ದಿನ ಹೋಗಲಿ ಆಶಿಸ್ತೇವೆ.
ಹ್ಞೂ ಹ್ಞೂ Okay, thank you.
ಶಿವಣ್ಣ ಅವರು ಎಲ್ಲ ಬಂದ್ರ ಸರ್?
ಸರ್ ಹೇಳಿ.
Start sir.
ನಾಡಿನ ಸಮಸ್ತ ಕನ್ನಡಿಗರಿಗೆ, ನಮ್ಮ ಎಲ್ಲ ಬಂಧುಗಳಿಗೆ ಆ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬೆಂಗಳೂರು ನಗರದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಭಾಳ ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಏನು ಕನ್ನಡ ಇಂಡಸ್ಟ್ರಿ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಇವತ್ತು ಮತ್ತೊಮ್ಮೆ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ದೃಷ್ಟಿಯಿಂದ ಆ, ಭಾಳ ಖುಷಿ ಆಗ್ತಾ ಇದೆ ನನಗೆ. ಅದರಲ್ಲೂ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ಭಗೀರಥ ಸಿನಿಮಾ ಏನು ಇನ್ನೂರು ದಿವಸ ಓಡಿತ್ತು, ಆ ಒಂದು ಕಾರಣಕ್ಕಾಗಿ ಈ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರಿನ ಮಾಲೀಕರು ಇವತ್ತು ನಮ್ಮ ಸಿನಿಮಾನ ಪ್ರದರ್ಶನ ಆ, ಮ- ಏರ್ಪಡಿಸಿದ್ರು, ಆ ಸಿನಿಮಾನ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರ್ ಮಾಲೀಕರಿಗೆ ನಾನು ಅಭಿನಂದನೆ ತಿಳಿಸೋಕ್ಕೆ ಆ, ಇಷ್ಟಪಡ್ತೀನಿ. ಯಾಕೆಂದರೆ ಅವರಾಗ ಅವರೇ ಈ ಸಿನಿಮಾ ಇಲ್ಲಿ ಇನ್ನೂರು ಟೂ ಹಂಡ್ರೆಡ್ ಡೇಸ್ ಓಡಿದ್ದಕ್ಕೆ ಇನ್ನೂರು ದಿವಸ ನಮ್ಮ ಒಂದು ಸಿನಿಮಾನ ಇಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಎಲ್ಲ ವೀಕ್ಷಕರು ನೋಡಿದ್ದಾರೆ. ನಾನು ಕೂಡ ವೀಕ್ಷಕರ ಮಧ್ಯೆ ಕೂತ್ಕೊಂಡು ಸಿನಿಮಾ ನೋಡಿದೆ. ತುಂಬ ಜನ ಎಂಜಾಯ್ ಮಾಡ್ತಾಯಿದ್ರು ಸಿನಿಮಾನ. ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಭಗೀರಥ ಆ ಒಂದು ಆ ಹೆಸರಿನಲ್ಲೇ ಇದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ಇವತ್ತು ರಾಜ್ಯೋತ್ಸವ ಆದ್ದರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಏಕೆಂದರೆ ಒಂದು ಕನ್ನಡ ಸಿನಿಮಾ ಭಾಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಭಾಳ ಪ್ರಬಲವಾದಂಥ ಮಾಧ್ಯಮ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್, ಶಂಕರ್ ಅವರು ಎಲ್ಲರೂ ಕೂಡ ಈ ಕೇವಲ ನಟನೆ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆನ ಬೆಳೆಸಿ ಉಳಿಸಿ ಅವರು ಹೋಗಿದ್ದಾರೆ, ಶ್ರೀಮಂತಿಕೆ ಮಾಡಿದ್ದಾರೆ ಈ ಒಂದು ಕನ್ನಡ ಭಾಷೆನ. ಇನ್ನು ನಾವೇನಿದ್ರು ಅದನ್ನು ಉಳಿಸ್ಕೊಂಡು ಹೋಗೋದು ಕೆಲಸ ನಾವು ಮಾಡಬೇಕಾಗತ್ತೆ. ಅವ್ರು ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ ಕನ್ನಡ ಅಂತ. ಅಷ್ಟು ಮಟ್ಟದಲ್ಲಿ ಇನ್ನು ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸಬೇಕಾಗಿದೆ. ಹಾಗಾಗಿ ಆ ಬೆಳೆಸಿ ಮತ್ತು ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಕಲಾವಿದರು ಕನ್ನಡದಲ್ಲಿ ಎಲ್ಲ ಮಾಡಬೇಕಾಗತ್ತೆ. ಇತ್ತೀಚೆಗೆ ದೇಶ ನೋಡುವಂಥ ಚಿತ್ರಗಳನ್ನು ನಮ್ಮ ಕನ್ನಡ ಇಂಡಸ್ಟ್ರಿ ಕೊಡ್ತಾ ಇದೆ, ಕೊಟ್ಟಿದೆ. ಅದರಲ್ಲೂ ಇನ್ನೂರು ದಿವಸ ನಮ್ಮ ಸಿನಿಮಾನ ಓಡಿಸ್ಲಿಕ್ಕೆ ಪ್ರೇಕ್ಷಕರು ದೊಡ್ಡ ಮನಸ್ಸು ಮಾಡಿದ್ರು. ಪ್ರದರ್ಶನವನ್ನು ನೋಡಿ ಅವರು ಮೆಚ್ಚಿ ನಮ್ಮ ಆಶೀರ್ವಾದ ಮಾಡಿದ್ದಾರೆ. ಇಡೀ ಚಿತ್ರತಂಡ, ನಮ್ಮ ನಿರ್ದೇಶಕರು ಆದಿಯಾಗಿ ನಿರ್ಮಾಪಕರು ಮತ್ತು ಎಲ್ಲ ಆ, ತಂತ್ರಜ್ಞರು ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ, ನಮ್ಮ ನಿರೀಕ್ಷೆಗಿಂತನೂ ಮೀರಿ ಈ ಸಿನಿಮಾ ಯಶಸ್ವಿ ಕಂಡಿದೆ. ಹಾಗಾಗಿ ಇದೇ ರೀತಿ ಮುಂದಿನ ನನ್ನ ಚಿತ್ರ ದಿಗ್ದರ್ಶಕ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೂ ಕೂಡ ಇದೇ ರೀತಿ ಭಗೀರಥ ಚಿತ್ರಕ್ಕೆ ಆ, ನೀಡಿದಂಥ ಒಂದು ಆ, ಬೆಂಬಲವನ್ನು ನೀಡಬೇಕು, ನಮಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾನು ಸಮಸ್ತ ಆ, ಕರ್ನಾಟಕದ ಭಾಗದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯಾಕೆ ಅರ್ಜೆಂಟ್ ಮಾಡ್ತೀವಿ?
ಸರ್, ಎಲ್ಲ ಭಗೀರಥ ಟೂ ಕೇಳ್ತಾ ಇದ್ದಾರೆ.
ಹೇಳಿ ಹೇಳಿ ಸರ್, ನೀವೇನು ಹೇಳ್ತಾ ಇದ್ದೀರಿ?
ಆ, ದಿಗ್ದರ್ಶಕ ಸಿನಿಮಾ ಅದು ಆ, ಬಿಡುಗಡೆ ಆದಮೇಲೆ ಭಾಗ ಎರಡು ಭಗೀರಥ ಪ್ರಾರಂಭ ಮಾಡ್ತೀವಿ. ಆ, ಅದ್ಭುತವಾಗಿದೆ. ಈಗೇನು ಒಂದು ಈ ಸಿನಿಮಾ ಏನು ಬಂದಿದೆ ಪಾರ್ಟ್ ಒನ್, ಇದಕ್ಕಿನ್ನೂ ಕೂಡ ಭಾಳ ಅದ್ಭುತವಾಗಿ ಕತೆ ಎಲ್ಲ ಕೂಡ ಸಿದ್ಧವಾಗಿದೆ. ಕಲಾವಿದರು ಕೂಡ ಪ್ಯಾನ್ ಇಂಡಿಯಾ ಆ ಒಂದು ಆಸಕ್ತಿನಲ್ಲಿ ಆ, ನಿರ್- ನಿರ್ಮಾಪಕರು ಮಾಡ್ತಾ ಇದ್ದಾರೆ.
ಸರ್, ಹೊಸಬರ ತಂಡ ಇನ್ನೂರನೇ ದಿನ ಓಡ್ತಾ ಇದೆ.
ಆಂಧ್ರ ಪ್ರದೇಶದಿಂದ.
ಹೊರಗಡೆ ಅಲ್ಲಿ ಇಲ್ಲಿ ಇವೆಂಟ್ಗಳಾದಾಗ ನಿಮ್ಮ ಚಿತ್ರದ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಸರ್, ಎಲ್ಲ ಕಡೆ ಮೆಚ್ಚಿ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಹೋದ ಕಡೆ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಅಂತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಾವು ಹೋದ ಕಡೆ ಎಲ್ಲ ಮೆ- ಮೆಚ್ಚಿ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದು ಭಾಳ ಸಂತೋಷ ಆಗ್ಬಿಟ್ಟಿದೆ ನಮಗೆ. ಹಾಗಾಗಿ ನಮಗೆ ಸ್ಫೂರ್ತಿ ಈ ಒಂದು ಪಿಕ್ಚರ್ ಏನು ಈ ಒಂದು ಸಿನಿಮಾ ಮೂಡ್ ಬಂದಿದೆ ನಮ್ಮದು ಭಗೀರಥ, ಇಷ್ಟು ಜನ ಬೆಂಬಲ ವ್ಯಕ್ತಪಡಿಸಿರೋದಕ್ಕೆ ಭಾಳ ನಮಗೆ ಸ್ಫೂರ್ತಿಯಾಗಿದೆ. ಇನ್ನು ಮುಂದಿನ ಚಿತ್ರಗಳಲ್ಲಿ ಕೂಡ ಇನ್ನೂ ಭಾಳ ಗಂಭೀರವಾಗಿ ಎಲ್ಲರೂ ಕೂಡ ನಾವು ಪರಿಗಣನೆ ಮಾಡಿ ಈ ಸಿನಿಮಾಗಳನ್ನ ಮಾಡ್ತೀವಿ ಸರ್.
ಈಗಾಗಲೇ ಕನ್ನಡದ ರಜನಿಕಾಂತ್ ಅಂತ ಕರೀತಾ ಇದ್ದಾರೆ ನಿಮ್ಮನ್ನು, ಅದೆಷ್ಟು ಖುಷಿ ಆಗ್ತಾ ಇದೆ?
ಅವ್ರವ್ರ ಅನಿಸಿಕೆ ತಕ್ಕಾಗಿ ಅವ್ರು ಕರಿತಾ ಇದ್ದಾರೆ. ಒಬ್ಬೊಬ್ಬರು ಒಂದು ರೀತಿನಲ್ಲಿ ಆ, ಅವ್ರ ಅವ್ರ ಕಣ್ಣಿಗೆ ನಾನು ಯಾವ ರೀತಿ ಕಾಣ್ತೀನಿ ಆ ರೀತಿ ಅವ್ರು ಕರಿತಾ ಇದ್ದಾರೆ, ಅಂದ್ಕೊಳ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೀನಿ ಸರ್.
Okay sir.